ಮಂಗಳೂರಿನ ಬಾಲಾಲಯದಲ್ಲಿ ಈಗಾಗಲೇ ಪ್ರತಿಷ್ಠಾಪನೆಗೊಂಡಿರುವ ಮಳಲಿ ಶ್ರೀ ಕ್ಷೇತ್ರ ದೇವರಗುಡ್ಡೆ ಶ್ರೀ ಸೂರ್ಯನಾರಾಯಣ ಹಾಗೂ ಪರಿವಾರ ದೇವರ ಸಾನ್ನಿಧ್ಯಾನವು ಪುನರ್ ನಿರ್ಮಾಣವಾಗುತ್ತಿದೆ. ಇದರ ಪೂರ್ವಭಾವಿಯಾಗಿ ಜುಲೈ ಹನ್ನೆರಡರಂದು ಭೂಕರ್ಷಣ ಹಾಗೂ ಅಂಕುರ ಬೀಜಾವಾಪ ವಿಧಿವಿಧಾನವನ್ನ ನಡೆಸಲಾಯಿತು. ಈ ವಿಧಿವಿಧಾನವನ್ನ ವೇದಮೂರ್ತಿ ಪೊಳಲಿ ಶ್ರೀ ಸುಬ್ರಹ್ಮಣ್ಯ ತಂತ್ರಿಯವರ ನೇತೃತ್ವದಲ್ಲಿ ನಡೆಸಲಾಯಿತು. ಬೆಳಿಗ್ಗೆ ಗಣಪತಿ ಹೋಮ, ಪುಣ್ಯಾಹ ಮತ್ತು ದೇವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸಿದರು. ನಂತರ ವಾಸ್ತು ತಜ್ಞರು ಗುರುತಿಸಿದ ಗರ್ಭಗುಡಿ ಹಾಗೂ ಸುತ್ತುಪೌಳಿ ಇರುವ ಜಾಗದಲ್ಲಿ ಭೂಕರ್ಷಣ ಹಾಗೂ ಬೀಜಾವಾಪ ವಿಧಿವಿಧಾನವನ್ನ ವೇದಮೂರ್ತಿ ಪೊಳಲಿ ಶ್ರೀ ಸುಬ್ರಹ್ಮಣ್ಯ ತಂತ್ರಿಯವರು ನಡೆಸಿಕೊಟ್ಟರು. ತಂತ್ರಿಗಳು ಜೋಡಿ ಹೋರಿಗಳಿಗೆ ನೊಗ ನೇಗಿಲು ಕಟ್ಟಿ ಪೂಜೆ ಮಾಡಿ ಸಾನ್ನಿಧ್ಯದ ಜಾಗವನ್ನ ಉಳುಮೆ ಮಾಡಿದರು.
ವಿಶೇಷವಾದ ಒಂದು ಕ್ಷೇತ್ರ ನಿರ್ಮಾಣ ಆವಡುಂದಾಂಡ ತೀರ್ಥಾಂತೆ ತಟಿನೀ ತಟೇ ಜಲನಿಧೆ ತೀರೇ ಸರಿಸಂಗಮೆ ಪಂಡದು ಆಗಮಾಸ್ತ್ರರು ದೇವಸ್ಥಾನದ ಜಾಗ ಒಲ್ಪ ಅಂತ ಕೆಲವು ಪೂರ ವಿಷಯ ಪನ್ಪೇರು. ಅಂಚನೆ ಈ ಸ್ಥಳಡು ದುಮ್ಮೂರು ದಿಂಜಿತ್ತಿನ ಸೂರ್ಯನಾರಾಯಣ ದೇವರು ಅಂಚನೆ ಐತ ನಿರ್ಮಾಣ ಅಂಗವಾದ ಆ ಕೆಲಸ ಪೂರ ಪರಿಹಾರ ಕಾರ್ಯ ಪೂರ ಮಲ್ತೊಂದು ಬಾಲಾಲಯ ನೆಟ್ಟು ದೇವರ ಪೂರ ಪ್ರತಿಷ್ಠಾಪನೆ ಮಲ್ತೊಂದು ಪರಿವಾರ ದೇವತಾಕ್ಲೆಲ್ಲ ಪ್ರತಿಷ್ಠಾಪನೆ ಮಲ್ತೊಂದು ವಿಶೇಷವಾದ ಮೊದಲನೇ ನೆಟ್ಟು ಭೂ ಪರಿಗ್ರಹ ಪೂರ ಮಲ್ತೊಂದು ಐಟ್ ಮೊಕ್ಕದ ಕಾರ್ಯಕ್ರಮ ದಂಡ ಆ ಭೂಕರ್ಷಣ ಪಂಡದು ಭೂಮಿನ ಆ ನಾಯರ್ ಮಲ್ತದು ಐಟ್ ಬೋ ಒಂದು ತೆತ್ತದ ಕಂಜಿ ಆ ಬೋರಿ ಕಂಜಿನ ತೀದು ಐಕ್ ನುಗ್ಗ ನಾಯರ್ ಪೂರ ಕಟ್ಟದು ಐಕ್ ಆ ಬಂಗಾರದ ಪಣೋರ್ದು ಮನ್ಪೇರು ದುಂಬುದ ಆ ಅಂಚನೆ ಆ ಪಣೋರ್ ದೀದು ಐಟ್ ಆ ದೇವತೆಯನ್ನು ಪೂಜೆ ಮಲ್ತದು ನಮ್ಮ ಭೂಕರ್ಷಣೆ ಪಂಡ ದಪ್ಪುನ ಕೆಲಸ ಮಾಡ್ಬೋದು.
ನೇಗಿಲಿಗೆ ಬಂಗಾರದ ಪನೋರ್ ಕಟ್ಟುವ ಕ್ರಮವಿದೆ. ನಂತರ ಹನ್ನೊಂದು ಬಗೆಯ ಧಾನ್ಯಗಳನ್ನ ಆಯಾಯ ಮಂತ್ರಗಳನ್ನ ಜಪಿಸಿ ಬಿತ್ತಿದರು. ಉಳುವಾಗ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನ ಪಠಿಸಲಾಯಿತು. ಮೂಲಮಂತ್ರ ಜಪದೊಂದಿಗೆ ಜಲಪ್ರೋಕ್ಷಣ ನಡೆಸಿ ರಕ್ಷಮಂತ್ರ ಜಪ ಇತ್ಯಾದಿ ಕ್ರಮಗಳನ್ನ ನಡೆಸುವ ಮೂಲಕ ವಿಧಿವಿಧಾನಗಳನ್ನ ನಡೆಸಿಕೊಟ್ಟರು. ಸಾನ್ನಿಧ್ಯ ನಿರ್ಮಾಣಗೊಂಡು ಕ್ರಮೇಣ ಅದು ಬಿದ್ದು ಹೋಗಿ ಮತ್ತೆ ಪುನರ್ ಪ್ರತಿಷ್ಠಾಪನೆಗೊಳ್ಳಲಿರುವ ದೇವಸ್ಥಾನಗಳ ಗರ್ಭಗುಡಿ ನಿರ್ಮಾಣ ಮಾಡುವ ಮುನ್ನ ಭೂಶುದ್ಧಿ ಹಾಗೂ ದೋಷ ಪರಿಹಾರವಾಗಿ ಸಾನ್ನಿಧ್ಯವಿದ್ದ ಜಾಗವನ್ನ ಈ ರೀತಿ ಭೂಕರ್ಷಣೆ ನಡೆಸುತ್ತಾರೆ. ಹಾಗೂ ಬೀಜಾವಾಪ ಅಂದರೆ ಭೂಮಿಯನ್ನ ಉಳುಮೆ ಮಾಡಿ ಧಾನ್ಯಗಳನ್ನ ಬಿತ್ತುವ ಕ್ರಮವಿದೆ. ಬಿತ್ತಿದ ಧಾನ್ಯಗಳು ಫಸಲು ಬಂದ ನಂತರ ಅದನ್ನ ಕ್ಷೇತ್ರದ ದೇವರಿಗೆ ಅರ್ಪಿಸಿ ಗೋಬ್ರಾಹ್ಮಣರಿಗೆ ಸಮರ್ಪಿಸುವ ಕ್ರಮವಿದೆ.
ಗೋಬ್ರಹ್ಮ ಸಾತ್ಕೃತ್ಯ ಬ್ರಾಹ್ಮಣರ್ಗಳ ಅಂಚನೆ ವಿಶೇಷವಾದ ಗೋ ಅಂಚನೆ ಕ್ಷೇತ್ರದ ದೇವನ ಪೂರ ಸಮರ್ಪಣೆ ಮಲ್ತದ್ದು ಕೆಲಸ ಮಲ್ಪುಣ.
ಬೀಜಾವಾಪ ನಡೆಸಿದ ಜಾಗದಲ್ಲಿ ಗೋವುಗಳನ್ನ ಕಟ್ಟಿ ಭೂಶುದ್ಧಿ ನಡೆಸಿ ಬಳಿಕ ಮನುಷ್ಯ ಪ್ರಮಾಣ ಅಂದರೆ ಸುಮಾರು ಐದು ಅಡಿ ಅಥವಾ ಕಲ್ಲು ಜಲ ಸಿಗುವವರೆಗೂ ಅಗೆದು ವಾಸ್ತು ಪ್ರಕ್ರಿಯೆ, ಷಡಾಧಾರ, ಪಾದುಕನ್ಯಾಸ ಇತ್ಯಾದಿ ವಿಧಿವಿಧಾನಗಳನ್ನ ನಡೆಸಿ ಸಾನ್ನಿಧ್ಯ ನಿರ್ಮಾಣ ಕಾರ್ಯವನ್ನ ನಡೆಸಲಾಗುತ್ತದೆ. ಇದರ ಪೂರ್ವಭಾವಿಯಾಗಿ ಜುಲೈ ಹನ್ನೆರಡರಂದು ಭೂಕರ್ಷಣ ಬೀಜಾವಾಪ ನಡೆಸಿ ಸಾನ್ನಿಧ್ಯ ನಿರ್ಮಾಣ ಮಾಡಲು ಮುಂದಡಿ ಇಡಲಾಯಿತು.
ಅಂಚನೆ ಮೇಲ್ಕಾಲ್ಗು ಖಾತ್ವಾಕ್ಷಿತಿಂ ತಾಂ ಪುರುಷ ಪ್ರಮಾಣಂ ಜಲಾಂತಮಶ್ಮಾ ವದಿವಾಸಲಗ್ನೆ ಪಾದೋನಮಾಪೂರಿ ವಿಶುದ್ಧ ವೇದ್ಯಾಂ ರಾತ್ರೋ ಯಜೇ ದಿಶ್ಯತ ವಾಸ್ತು ವೈಶ್ಯಾಂ ಈ ಪೂರ ಸತ್ಕರ್ಮ ಮಲ್ತೊಂದು ಆ ಜಾಗೆನ ಜಾಗೆಡು ಪೆತ್ತನು ಕಟ್ಟದು ಆಯ್ತು ಬೊಕ್ಕ ಆ ಗೋ ಕಟ್ಟ ಆಯ್ಬೊಕ್ಕ ಐತ ಶುದ್ಧಿ ಆದ್ ಮೇಲ್ಗಾಲುಗು ಆ ಭೂಮಿನ ಪಾದೋ ಒಂದು ಒಂಜಿ ಮನುಷ್ಯ ಪ್ರಮಾಣ ಅತ್ತಡ ಒಂಜಿ ಜಲ ಅಂತ ನೀರು ದಿಕ್ಕು ನಡೆ ಅತ್ತಡ ಕಲ್ಲು ದಿಕ್ಕು ನಡೆ ಮುಟ ಗರ್ತದು ಐಕ್ ಪಾದೋನ ಬಣ್ಣ ಮುಕ್ಕಾಲು ವಾಸ ದಿಂಜಾದ ಐಟು ಬೊಕ್ಕ ವಾಸ್ತು ಪ್ರಕ್ರಿಯೆ ಪೂರ ಅದು ಷಡಾಧಾರ ಪೂರ ಪ್ರತಿಷ್ಠೆ ಬರ್ತದೆ. ಐದು ಬೊಕ್ಕ ಪಾದುಕಾನ್ಯಾಸ ಇತ್ಯಾದಿ ಪೂರ ಸತ್ಯ ಮಾಡ್ಕೊಂಡು.
ಹೋರಿಗಳನ್ನ ತಂದಿದ್ದ ಯಜಮಾನರಿಗೆ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ನಡೆಸಿ ತಂತ್ರಿಗಳು ಪ್ರಸಾದ ವಿತರಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನ ನಿರ್ಮಾಣದ ನೇತೃತ್ವ ವಹಿಸಿದ ಮುಂದಾಳುಗಳು ಹಾಗೂ ನೂರಾರು ಮಂದಿ ಭಕ್ತರು ಭಾಗವಹಿಸಿದ್ದರು.
Suddi nine YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Suddi nine ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Suddi nine.